Friends, welcome to the channel. New tractor ready ಮಾಡತ್ತಿದ್ವಲ್ಲ, Arjun ಅಲ್ಟ್ರಾ ಟ್ರ್ಯಾಕ್ಟರ್, ಅದು ಕಂಪ್ಲೀಟ್ ರೆಡಿ ಆಗೈತಿ. ಇನ್ನೇನ ಪೇಂಟಿಂಗ್ ಅಷ್ಟೈತಿ. ಪೇಂಟಿಂಗ್ ಆಗೋಣ ಮತ್ತೊಂದು ವಿಡಿಯೋ ಮಾಡ್ತಾನು. ಈಗ ನೋಡ್ರಿ, ವಿಡಿಯೋ ಇಷ್ಟ ಆದ್ರೆ ಅಷ್ಟೇ ಸಬ್ಸ್ಕ್ರೈಬ್ ಮಾಡಿರಿ, ಇರ್ಲಿಕ್ಕ ಮಾಡಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಹಂಗೆ ಲೈಕು ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ನೋಡ್ರಿ ಯಾವ ಥರ ಆಗೈತಿ ಅಂತೇಳಿ ಕಮೆಂಟ್ ಮಾಡಿರಿ. ಈಗ ರೆಡಿ ಮಾಡಿದ್ವಿ ಒಟ್ಟು ಟ್ರ್ಯಾಕ್ಟರ್ ಎಲ್ಲ. ಬೌನಟ್ ಯಾವ ಥರ ಐತಿ ಎಲ್ಲ ಪೇಂಟಿಂಗ್ ಮಾಡ್ಬೇಕು. ಮಟ್ಟ ಏನೋ ಆಗೈತಿ. ಇದ್ರದ್ದೆಲ್ಲ ಕಂಪ್ಲೀಟ್ ವಿಡಿಯೋ ಮಾಡೋದು ಮಾಡಿದ್ವಿ. ಬೌನಟ್ದೊಂದು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಸಾರಿ ಫ್ರೆಂಡ್ಸ್. ಇದನ್ನು ರೆಡಿ ಮಾಡೋದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಟೈಮ್ ಇದ್ದಿದ್ದಿಲ್ಲ, ಅದಕ್ಕೋಸ್ಕರ. ನೋಡ್ರಿ ಎಲ್ಲ ಯಾವ ಥರ ಐತಿ ಅಂತೇಳಿ ಕಮೆಂಟ್ ಮಾಡಿರಿ. ಎಲ್ಲ ಕಂಪ್ಲೀಟ್ PVC ಪೈಪ್ಲೆ Arjun ಅಲ್ಟ್ರಾ ಟ್ರ್ಯಾಕ್ಟ್ರ. ಮೊದಲೊಂದು ಇದು ಇದು ಇದರ ಎಲ್ಲ ಮಟೀರಿಯಲ್ಲೇನ ದೊಡ್ಡದು ಮಾಡೀನಿ, ಅದು ಕಾಡಾಕೈತು ಸಿಟ್ಟು ಬಂದೆಲ್ಲ ತೆಗ್ದು ಇದನ್ನು ಸಣ್ಣ ಮಾಡೀನಿ. 5 ಇಂಚಿಗಾಲಿ ಮುಂದೆ 2.5 ಇಂಚಿಗಾಲಿ ಇದಾವೆ ನೋಡ್ರಿ. ಮೆಟ್ಗಾಡು ಹೆಂಗಾಗ್ಯಾವು ಕಮೆಂಟ್ ಮಾಡಿರಿ. ಹಿಂದೂಸ್ತಾನ್ ಮೆಟ್ಗಾಡು ಹಾಕಿದ್ವು. ಮತ್ತು ಇದಕ್ಕೆ ರಿಮೋಟ್ ಫ್ರೆಂಡ್ಸ್ ಇಲ್ಲಿ ಐತೆ ನೋಡ್ರಿ, drill machine ಸುಮಾಟ ಹಾಕಿದೆವು ನೋಡ್ರಿ. ಹೆಂಗೆ ಹೋಗೈತಿ, ಹೈ ಗೇರ್ ಒಳಗೈತಿ ಫ್ರೆಂಡ್ಸ್. ಈಗ ಗಪ್ ಹೈ ಗೇರ್ ಒಳಗೈತಿ ಫ್ರೆಂಡ್ಸ್.
ನಾ ಓಡಿಸ್ಕೊಂತ.
ಹೈ ಗೇರಲ್ಲಿ ಹೋಗೋರ ಎರಡು ಮಾಡ್ಕೋಬೋದು. ಗೇರನ ಒಳಗೆ ಇದಾವೆ ಫ್ರೆಂಡ್ಸ್. ಇಲ್ಲಿ ಬೋನಟ್ ಒಳಗೆ ಮುಚ್ಚಾವು. ಹೈ ಗೇರ್ ಲೋ ಗೇರ್ ಯಾವ್ದು ಬೇಕಾದ್ ನಾವು ಅದನ್ನ ಮಾಡ್ಕೋಬೋದು. ಆ ಥರ ಸಿಸ್ಟಮ್ ಐತಿ ನೋಡ್ರಿ ಫ್ರೆಂಡ್ಸ್. ಈಗ ವಿಡಿಯೋ ಮಾಡಾಗ ಇದೇನು ಸೈಲೆನ್ಸರ್ ಪೈಪ್ ಕಟ್ ಆಗಿಬಿಡ್ತು. ಇಷ್ಟು ಕಚ್ಚಿ ಮುರಿದು ಬಿಡ್ತು ಫ್ರೆಂಡ್ಸ್. ಇದು ಇಷ್ಟು ತೀರಾ ಲುಕ್ ಹಾಕಿತ್ತು ಸೈಲೆನ್ಸರ್ ಪೈಪ್ ಎಷ್ಟಿದ್ರೆ ಮೂರ್ತಿ ಫ್ರೆಂಡ್ಸ್. ಅದ ವಿಡಿಯೋ ಮಾಡಾಗ ಮತ್ತೆ ಜಾಯಿಂಟ್ ಮಾಡಿ ಮತ್ತು ಮುಂದಿನ ವಿಡಿಯೋದಾಗ ಬರ್ತಾವೆ ಫ್ರೆಂಡ್ಸ್, ಬರ್ತೈತಿಲ್ಲ ಮುಂದಿನ ವಿಡಿಯೋದಾಗ ಇದನ್ನೆಲ್ಲ ಪೇಂಟಿಂಗ್ ರೆಡಿ ಮಾಡಿ ಎಲ್ಲ ರೆಡಿ ಮಾಡ್ತೀವಿ ಫ್ರೆಂಡ್ಸ್. ಈಗ ನೋಡ್ರಿ ಹೆಂಗೈತೆ ಹೇಳಿ ಕಮೆಂಟ್ ಮಾಡಿರಿ. ಇದನ್ನು ಟೆಸ್ಟಿಂಗ್ ಮಾಡೋನು. ಫುಲ್ ಹೆವಿ ಸ್ಟಂಟ್ಗಳು ಮಾಡ್ತೈತಿ ಇದು ನೋಡ್ರಿ. ಎಷ್ಟು ಸ್ಪೀಡ್ ಐತಿ, ಹೈ ಗೇರ್ ಒಳಗೈತಿ ನೋಡ್ರಿ ಹೆಂಗೈತಿ. ಹಿಡಿ ವಿಡಿಯೋ ಮಾಡುವ.
ಹೆಂಗೆ ಹೋಗೈತಿ ಫ್ರೆಂಡ್ಸ್ ನೋಡ್ರಿ ಗಾಡಿ ಹೆಂಗೈತಿ. ಸೊ ಫ್ರೆಂಡ್ಸ್ ನೋಡ್ರಿ, ಇನ್ಕತನ ಇದ್ರ ಸ್ಟೆಂಟ್ ಅದು ಯಾವ ಥರ ಇದನ್ನು ಮಾಡೋದೈತಿ ಅಷ್ಟ. ಇನ್ನ ಪೂರ್ತಿ ಎಲ್ಲ ಪೇಂಟಿಂಗ್ ಅದು ಎಲ್ಲ ರೆಡಿ ಮಾಡೋದೈತಿ ಫ್ರೆಂಡ್ಸ್. ಇನ್ನೂ ಎಲ್ಲ ರೆಡಿ ಮಾಡೋಣ, ಮತ್ತು ಮುಂದಿನ ವೀಡಿಯೋದಾಗ ಬರ್ತಾವೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಈಗ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗುನು.